ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಆರಾಮದೀವಿ. ಮುಂಜಾನೆ ನಾಷ್ಟ ಆಗೈತ್ರಿ, ಭಾಳ ತತ್ ಮಾಡಿಟ್ಟು ಈಗ ತಿನ್ನತ್ತಿ ನೋಡ್ರಿ. ಮಗಳಿಗೆ ಚಪಾತಿ ಮಾಡ್ದೇನೆ ರೀ. ಆಕಿ ಸುಸ್ಲನೇ ಬರೀ ಸುಸ್ಲನೇ ಕಟ್ಬಿಡು ಮಮ್ಮಿ, ನನಗೆ ಚಪಾತಿ ಬೇಡ ಅಂದ್ಲು, ಹೊಟ್ಟೆ ತುಂಬಲ್ಲ ಅಂತೇಳಿ. ಮತ್ತು ಆಕಿಗೆ ಒಂದು ಖಾನೆದಾಗ ಸುಸ್ಲ ಕಟ್ಟೀನಿ ರೀ, ಇನ್ನೊಂದು ಖಾನೆದಾಗ ಒಂದು ಚಪಾತಿ ಮಾಡಿ ತುಪ್ಪ ಚಟ್ನಿ ಶೇಂಗಾ ಚಟ್ನಿ ಚಪಾತಿ ಕಟ್ಟೀನಿ ರೀ. ಅಂದ್ರೆ ಹೊಟ್ಟೆ ತುಂಬ್ತದ ಒಂದು ಚಪಾತಿ ಉಂಡು ಮ್ಯಾಗಿಡ್ ಸುಸ್ಲ ಉಣ್ಲಂದ್ರೆ. ಮತ್ತು ಮೊಸರು ಹಾಕಿ ಕಟ್ಟೀನಿ ರೀ. ಯಜಮಾನ್ದು ನಾಷ್ಟ ಆಗೈತಿ, ಪಿಲ್ಲುಗೆ ಒಂಚೂರು ಇಟ್ಟೀನಿ, ನಾ ಒಂದಿಷ್ಟು ನಾಷ್ಟ ಹಾಕೊಂಡು ನೋಡ್ರಿ. ಇದು ಅನ್ನ ಇತ್ತು ರಾತ್ರಿ, ಇದು ಸಾಲ್ತಿದ್ದಿಲ್ಲ ಫ್ರೆಂಡ್ಸ. ಎಷ್ಟು ಏನೇಗ ಒಂದು ಚಪಾತಿ ಮಾ ಎಕ್ಸ್ಟ್ರಾ ಮಾಡ್ದೆ ಪಿಲ್ಲುಗೆ, ಸುಸ್ಲ ಕಮ್ಮಿ ಬೀಳುತ್ತಂತೇಳಿ. ಒಂದು ಚಪಾತಿ ಹಾಲು ಒಂದಿಷ್ಟು ಸುಸ್ಲ ಉಂಡ್ರೆ ಅವನಿಗೆ ಹೊಟ್ಟೆ ತುಂಬುತ್ತೆ. ಸೊ ಇದ್ರೊಳಗೆ ಇಟ್ಟಿನಿ ರೀ, ಮೆತ್ತಗೆ ಇರ್ತದಂತೇಳಿ ಏನು ಅನ್ಕೋಬೇಡ್ರಿ. ಮತ್ತು ಬಿ ಊಟಕ್ಕೆ ಏನೈತಿ ಆಮೇಲೆ ನಾವು ಬಿಸಿ ಬಿಸಿ ಮಾಡಿಕೊಡ್ತೀನಿ ರೀ ಯಜಮಾನ್ರಿಗೆ. ಸುಟ್ಟಿ ಐತಿ ಇವತ್ತು ಅವ್ರದ್ದು. ಸುಟ್ಟಿ ಐತಂದ್ರೆ ಹೆಸ್ರಿಗೆ ಅಟ್ಟೆ ರೀ, ಬಟ್ ಮನ್ಯಾಗ ಇರೋದು ಕಡಿಮೆ. ಬಟ್ ಬಂದ್ಮ್ಯಾಗ ಸ್ವಲ್ಪ ನೀವು ಅಂತ ಅನಿಸ್ತದ. ಚಾನು ಕೂಡ ಆಗೈತೆ ರೀ ಆಲ್ರೆಡಿ. ಅವ್ರಿಗೆ ನಾಷ್ಟ ಆದ್ಬಿಟ್ಟೇನೆ ಚಹಾ ಬೇಕು, ವೇಟ್ ಮಾಡತ್ತಾರ ಈಗ ಅವ್ರು ಚಾಗೋಸ್ಕರ. ಅಲ್ಲ ಹಾಕೀನಿ ರೀ, ಸ್ವಲ್ಪ ಅಲ್ಲ ಕುಟ್ಟಿ ಹಾಕೀನಿ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತಿ ನೋಡ್ರಿ. ಮಗಳಿಗೂ ಇದ್ರೊಳಗೆ ಇಟ್ಟಿದ್ದೀನಿ ರೀ. ಆಕೆ ಮಮ್ಮಿ ನನಗೂ ಕುಡಿಯಂಗೆ ಅನ್ಸಿತ್ತು ಮಾಡಿಕೊಡು ಅಂದ್ಲು. ಚಾಯ ಕುದಿಯಕತ್ತಿತ್ತು ರೀ, ಇನ್ನು ರಿಕ್ಷಾ ಆವಾಜ್ ಬಂತು. ಹಂಗಾಗಿ ಆಕಿ ಹೋದೋಡ್ರಿ ಸಾಲಿಗೆ. ಬುತ್ತಿ ಕಟ್ಟಿಟ್ಟಿದ್ನೆ, ಈಗ ಇವ್ರು ವೇಟಿಂಗ್ ಚಾಕ್ಕೋಸ್ಕರ. ದಮ್ ದಮ್ ದಮ್ಮ ಬಳ್ಳ ಬರೀ ಇವತ್ತಿನ ರೂಟೀನ ಹೆಂಗೆ ಹೋಗುತ್ತೆ ಅಂತೇಳಿ ನೋಡೋಣ ಫ್ರೆಂಡ್ಸ. ಸೊ ನಾಷ್ಟ ಜೊತೆಗೆ ವ್ಲಾಗ್ ಶುರು ಮಾಡೀನಿ, ಕೊನೆವರೆಗೂ ಪ್ಲೀಸ್ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಯಜಮಾನ್ರ ನಾಷ್ಟ ಮಾಡಿ ಹೋದರ್ರಿ, ಇನ್ನೂ ತನಕ ಪತ್ತೆ ಇಲ್ರಿ. ಇವತ್ತು ಟೈಮ್ ಆಲ್ರೆಡಿ ಮೂರು ಗಂಟೆ ಆಗೈತಿ. ಫೋನ್ ಹಚ್ಚಿದ್ಯಾ, ಊಟಕ್ಕೆ ಬರ್ತೀರಿ ಏನು ಅಡ್ಗೆ ಮಾಡ್ಲೇನು ಬ್ಯಾಡ ಅಂತೇಳಿ. ಇಲ್ಲ ಏನು ಹಸಿವಿನ ಜಾಸ್ತಿ ಇಲ್ಲ, ಒತ್ತಾಯ ನಾಷ್ಟ ಮಾಡೀನಿ. ನಾ ಫೋನ್ ಹಚ್ಚಿದ ಮ್ಯಾಗ ಅಡ್ಗೆ ಮಾಡೋ, ಅಲ್ಲಿ ತನಕ ಮಾಡಬೇಡ ಅಂತ ಹೇಳ್ಯಾರ. ಸೊ ನಮಗಾದ್ರೂ ಬೇಕು ಪಿಲ್ಲು ಸಂಬಂಧ ಒಂದು ಚಪಾತಿ ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ. ಸೊ ಉಳ್ದಿದ್ದು ಅವ್ರು ಬಂದ್ಮ್ಯಾಗ ಬಿಸಿ ಚಪಾತಿ ಮಾಡಿದ್ರೆ ಆಯ್ತಂತ ಅನ್ಕೊಂಡು ಕೂತೀನಿ. ಅನ್ನ ಐತ್ರಿ ಫ್ರೆಂಡ್ಸ, ಮತ್ತು ಸ್ವಲ್ಪ ಹಿಟ್ಟಿನ ಪಲ್ಯ ಮಾಡಿ ಚಪಾತಿ ಮಾಡಿದ್ರೆ ಆಯ್ತು ಅಂತೇಳಿ. ಅದೇನು ಭಾಳ ತಗಂಗಿಲ್ಲ. ಗೊತ್ತೈತೆ ನನಗೆ ಸಾಮಾರು ದಿನ ಅವ್ರದ್ದು ಅಡುಗೆ ಮಾಡಿದ್ರು ಕೂಡ ಮತ್ತೆ ಅದನ್ನ ರಾತ್ರಿನೇ ಉಣ್ಬೇಕು. ಮತ್ತು ರಾತ್ರಿ ಅದು ಮಧ್ಯಾಹ್ನ ಮಾಡಿದ್ರೆ ರಾತ್ರಿ ಉಣ್ಣಕ್ಕೆ ಹೋಗಲ್ಲ ಅವರು, ಹಂಗಾಗಿ ಅದು ಉಳ್ದೇ ಬಿಡ್ತೈತಿ. ಅಡಿಗೆ ಇರತನ ಏನಾದ್ರೂ ಮತ್ತೆ ಬೇರೆ ಮಾಡೋಕೆ ಬೇಸರ, ಕೇಳಿ ಮಾಡಿದ್ರೆ ಆಯ್ತು ಅಂತಲೇ ಬಿಟ್ಟಿನಿ. ಸಿಕ್ಕಾಪಟ್ಟೆ ಥಂಡಿ ಐತಿ. ಇದು ಟಿಕ್ಲಿ ಕಾಣಿಸಲ್ಲ ಆಗೈತಿ, ಬಟ್ ಕಲರ್ ಟಿಕ್ಲಿ ಫ್ರೆಂಡ್ಸ್. ಇದು ಒಗ್ಗರಣೆ ಒಗ್ದಿಟ್ಟಿನಿ ರೀ, ಆಗಲೇನೆ ಒಗ್ದಿಟ್ಟಿನಿ. ಸ್ವಲ್ಪ ಕಾಟನ್ ಮ್ಯಾಗ ಮೊಬೈಲ್ ತೊಗೊಂಡು ಕೂತ್ಯಾ, ಸ್ವಲ್ಪ ಈ ಕಡೆ ನಿದ್ದೆನೂ ಬಂದಂಗೆ ಆಯಿತು. ಅರಿಬಿ ಹಂಗೆ ಉಳ್ದಿದ್ವು, ಹಂಗಾಗಿ ಅಷ್ಟು ಅರಿಬಿ ಒಣಕಿನ್ರಿ ಸದ್ಯಕ್ಕೆ. ಗಾಳಿಗೆ ಹಾರ್ಕೊಂತವ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಥಂಡಿ ಐತಿ, ಅದ್ರ ಜೊತೆ ಬಿಸಿಲೂ ಐತಿ.
ಅರ್ಬಿ ಅಷ್ಟು ಒಣಕಿ ನೋಡ್ರಿ, ಎರಡು ದಿವ್ಸದ ಅರಿಬಿವು ನಿನ್ನೆವು ಇವತ್ತಿನ ಎರಡು ಸೇರಿ ಒಗ್ದಕ್ಕಿನ್ರಿ. ಅವು ಒಣಗ್ಯಾವ್ರಿ, ಅವು ಪರ್ಚೆ ಒರ್ಸೋ ಕಾಲು ಒರ್ಸೋವು ಮೂಲೆಗೆ ಇಟ್ಟಿನ ಅವನ್ನ ಅಲ್ಲೇ ಇರಲಿ ಅಂತೇಳಿ. ಸೊ ಇನ್ನೂ ಪತ್ತೆ ಇಲ್ಲ ಯಜಮಾನ್ರು ಮನೆಗೆ ಬರೋದು. ಟ್ರೈಪಾಡ್ ಒಳಗೆ ಒಯ್ದು ಬಿಡನ್ರಿ ಫ್ರೆಂಡ್ಸ್. ಇದು ಇಲ್ಲೇ ಒಣಕಿದ್ದೆ ನೋಡ್ರಿ, ಪ್ಯಾಂಟ್ ಒಗೆದು ಬಿಸಿಲಿಗೆ ಚೆನ್ನಾಗಿ ಒಣಗೈತಿ ಫ್ರೆಂಡ್ಸ. ಇದನ್ನ ಒಳಗಿಡ್ತೀನಿ. ಸೀರೆ ಜಂಪರ ಬ್ಲೌಸು ನೋಡ್ರಿ, ಇದನ್ನು ಸ್ವಲ್ಪ ಉಟ್ಕೊಂಡು ಹೋಗೋಣ ಒಂಚೂರು ಬ ಗಾಳಿಗೆ ಹಾಕಿ ಬಿಸಿಲಿಗೆ ಹಾಕಿ ತೆಗೆದಿಟ್ರೆ ಚೆನ್ನಾಗಿರ್ತಾವ ಅಂತೇಳಿ ಈಗ ಇವನು ಕಪಟ್ನಾಗ ಇಟ್ಬಿಡಮ್ರಿ. ಏನು ಮಾಡ್ತೀನಿ ರೀ, ಅನ್ನ ಐತಲ್ಲ ಒಂಚೂರು, ಅದಕ್ಕೆ ಸದ್ಯಕ್ಕೆ ಸಜ್ಜಕ ಮಾಡಿಬಿಡ್ತೀನಿ. ಹಾಲದಾವು, ತುಪ್ಪನೂ ಐತ್ರಿ ಮಸ್ತ್ ಮನೆ ತುಪ್ಪ. ಮಸ್ತಾಗಿ ಸಜ್ಜಕ ಮಾಡಿದ್ರೆ ಬೇಸಿ ಆಗ್ಬಿಡ್ತೈತ್ರಿ ಫ್ರೆಂಡ್ಸ. ಸ್ವಲ್ಪ ಅದು ಕುದಿ ಬರಲಿ ರೀ. ಪಿಲ್ಯ ಒಂದ ಹುಡುಗ ಆಡ್ತಾನೆ ನೋಡ್ರಿ, ಅವನಿಗೆ ಯಾರು ಬೇಕಾಗೂ ಇಲ್ಲ. ಆ ಗೋಲಿಗುಂಡ ತಗೊಂಡು ನೋಡ್ರಿ, ಆಟಿಗೆ ಸ ಅದು ಕಾರ್ ತೊಗೊಂಡು ಟೆಡಿ ಬೇರ್ ತೊಗೊಂಡು ಅದು ಕೂಡ ಮಾತಾಡ್ತಾನೆ ರೀ, ಹಿಂದಿ ಹಿಂದಿ ಮಾತಾಡ್ತಾನೆ, ಡಿಶುಮ್ ಡಿಶುಮ್ ಅಂತ ಪೈಟ್ ಆಡ್ತಾನೆ, ಎಲ್ಲ ಮಾಡ್ತಾನೆ ನೋಡ್ರಿ. ಟ್ರೈಪಡ ಒಳಗೆ ಒಯ್ಯನ್ರಿ ಫ್ರೆಂಡ್ಸ್ ಸದ್ಯಕ್ಕೆ. ಅಲ್ಲೇ ಟ್ರೈಪಡ್ ಹಾಕಿ ಕಿಚನ್ದಾಗ ಸ್ವಲ್ಪ ವಿಡಿಯೋ ಮಾಡೋಣ ಅಂತ. ಒಂದು ಅರ್ಧ ಬಟ್ಟಲ್ದಷ್ಟು ಮಾಡಿದ್ನಿ ಅಂದ್ರೆ ಆತದ್ರಿ ಈಗ ನನಗೆ ಪಿಲ್ಯಾಗ. ಸ್ನೇಹ ಬಂದಂತ ಸಂಜೆ ಬಿಡ ಮತ್ತೇನ್ರ ಕೊಟ್ರೆ ಆಯ್ತು ಅಂತೇಳಿ. ಬಾಂಡೆಗಳೆಲ್ಲ ತಿಕ್ಕಿ ನೋಡ್ರಿ, ಒಂಚೂರು ಆರ್ಲಿ ಅವು ಬಾಂಡೆಗಳು. ಸೊ ಹಿಂಗೆ ಮರ್ಯಾಗ ಟ್ರೈಪಡ್ ಹಾಕಿದ್ರೆ ಚೆನ್ನಾಗಿ ಬರ್ತೈತಿ ವಿಡಿಯೋ, ಬಟ್ ಹಿಂಗೆ ಹಾಕಿದ್ರೆ ಸ್ವಲ್ಪ ಬ್ಲರ್ ಬ್ಲರ್ ಬಂದಂಗೆ ಅಂತ ಅನಿಸ್ತದ್ರಿ, ನೀಟ್ ಅನ್ಸಲ್ಲ. ಮತ್ತೇನು ಮಾಡೋದು, ಒಂದೊಂದು ಸರಿಗ ಆಪ್ಷನ್ ಇರಲ್ಲ, ಮಾಡಬೇಕಾಗ್ತದೆ ನೋಡ್ರಿ. ಮಸಾಲೆ ಡಬ್ಬಿ ತೊಳೆದಿಟ್ಟೇನು ಫ್ರೆಂಡ್ಸ. ಮೊನ್ನೆ ಕುಕ್ಕರ್ ಎಲ್ಲ ಸಿಡಿತ್ ನೋಡ್ರಿ, ಅದಕ್ಕಂತೇಳಿ ಎಲ್ಲ ಜಿಗಿ ಜಿಗಿ ಆದಂಗೆ ಆಗಿತ್ತು, ಖಾಲಿನೇ ಆಗಿದ್ದು ರೀ ಮಸಾಲೆ ವಾಟಿ ಒಳಗೆಲ್ಲ ಖಾಲಿ ಆಗಿದ್ದು. ಇವು ಮೂರು ಅದ ನೋಡ್ರಿ, ಸಾಸ್ಮಿ ಮತ್ತೇನೈತಿ ಮಸಾಲೆ ಖಾರ ಮತ್ತು ಅಜ್ವಾನ್, ಇದು ಸಾರಿ ಧನಿಯಾ, ಇಷ್ಟ ಅದಾವು. ಏ ಪಿಲ್ಲು ಅವಾಜ್ ಕಮ್ಮಿ ಮಾಡು. ಅವನಿಗೂ ಬ್ಯಾಸರ ಆಗತ್ರಿ, ಬಟ್ ಈಗ ಟಿವಿ ಐತ್ಲ ಹಂಗಾಗಿ ಅವನಿಗೇನು ಚಿಂತಿಲ್ಲ. ಬಟ್ ಈಗ ಸ್ವಲ್ಪ ಊಟ ಮಾಡಿಸಿ ಮತ್ ನೋಡೋಣ ಮುಂದಿಂದ. ಇಲ್ಲ ಅಭ್ಯಾಸ ತಗೊಂಡ್ ಕೂತ್ನಿ ಅಂದ್ರೆ ಆಯ್ತು, ಅವತ್ತ ಮುಣಿಗ್ ಬಿಡ್ತೈತಿ. ಅಷ್ಟೊತ್ತಿಗೆ ಇವನಿಗೆ ಉಣಿಸಿ ಅವನಿಗೆ ಅಭ್ಯಾಸ ಮಾಡ್ಸೋದ್ರೊಳಗೆ ಸ್ನೇಹ ಬರ್ತಾಳ್ರಿ, ಅಷ್ಟು ಟೈಮ್ ತಗೋತಾನೆ ಪಿಲ್ಲು. ಮರಾಠಿ ಇತ್ತಂದ್ರ ಲಘು ಕುಂಡ್ರಸ್ತೀನಿ ರೀ ಅವನಿಗೆ ಹೋಮ್ವರ್ಕ್ ಮಾಡ್ಸಕ. ಇಂಗ್ಲೀಷ್ ಇತ್ತಂದ್ರೆ ಪರವಾಗಿಲ್ಲ, ಸ್ವಲ್ಪ ಇಂಗ್ಲೀಷ್ ಮಾಡ್ತಾನೆ ಫಾಸ್ಟ್, ಬಟ್ ಮರಾಠಿನೇ ತಲೆ ಬಾಳ್ತನ್ರಿ ಅವ. ಕುದಿಲ್ ಪಟ ಪಟ.
ಬಾಂಡೆ ತಳ ತಳ ಅಂತ ನೋಡ್ರಿ, ಒಂಥರ ಖುಷಿ ಅನ್ಸುತ್ತೆ. ಬಾಂಡೆಗಳು ಎಷ್ಟು ತಿಕ್ಕಕ್ಕೂ ಬೇಸರ ಅನ್ಸಲ್ಲ ನನಗಂತ್ರೂ. ಸಖತ್ತಾಗಿ ಏನಂದ್ರೆ ಒಂಥರ ಏನೋ ಇಲ್ಲಿದಿಲ್ಲೇ ಅಂತ ಅನ್ಸುತ್ತೆ ನೋಡ್ರಿ, ಹಾಗಾಗಿ ಖುಷಿ ಅಂತ ಅನ್ಸುತ್ತ. ಏನಿದ್ರಿ ಎಷ್ಟಿದ್ರು ಮಾಡಬೇಕು ಬಿಡ್ರಿ ನಾವ ಹೆಣ್ಮಕ್ಳು, ಬಟ್ ಆದರೂ ಖುಷಿಯಿಂದ ಮಾಡೋದು ಒಂಥರ ನಿಂಪಣ ಆಗುತ್ತೆ ಕೆಲಸ. ಬ್ಯಾಸರ ಮಾಡ್ಕೊಂಡು ಮಾಡ್ರಿ, ಅದ ಎಷ್ಟು ಇಷ್ಟು ನಾಲ್ಕ ಬಾಂಡೆ ಇದ್ರು ಬೇಸರ ಆಗುತ್ತಾ. ಒಂಥರ ಏನೋ ಖುಷಿಲೇ ಮಾಡ್ರಿ, ಪಟ್ ಪಟ ಕೆಲಸನ ಆಗ್ತೈತಿ, ನೀಟನ ಅಂತ ಅನ್ಸುತ್ತೆ ನೋಡ್ರಿ. ಎಲ್ಲ ವಾಟಿಗಳು ಹಾಕಿಟ್ಟೆ ನೋಡ್ರಿ, ವರ್ಷಿನಿ ವರ್ಷ ಹಾಕಿಟ್ಟಿನಿ. ಆಮೇಲೆ ಇದಕ್ಕೆಲ್ಲ ಅರ್ಶಿನ ಪುಡಿ ತುಂಬೇಕ್ರಿ ಫ್ರೆಂಡ್ಸ. ಇದು ಯಾಕೆ ಹಿಂಗಾಗೈತಂದ್ರೆ ಇದ್ರಾಗ ಹುಣ್ಸೆಹಣ್ಣು ಹಾಕಿದ್ದೀನಿ ರೀ ನಾನು, ಗೊತ್ತಾಗಲಿಲ್ಲ ನನಗೆ. ಹೊಸ್ದಾಗಿ ಬ್ಯಾರಾಗನ ಇದ್ರೊಳಗನೆ ಹುಣ್ಸೆಹಣ್ಣು ಹಾಕಿಟ್ಟಿದ್ನೆ. ಅದೊಂಥರ ಜಂಗ್ ತಿಂದಂಗಾಗಿ ಈ ಥರ ಇದು ಕೋಟಿಂಗು ಬಿಟ್ಟೈತಿ, ಈ ಥರ ಕಚ್ ಕಚ್ಚದಂಗೆ ಆಗೈತಿ ನೋಡ್ರಿ. ಮತ್ತು ಉಳ್ದು ಯಾವೂ ಆಗಿಲ್ಲ ರೀ ಫ್ರೆಂಡ್ಸ. ಅದು ಅದಕ್ಕಾತೋ ಎದಕ್ಕಾತೋ, ಬಟ್ ಅದು ಅದೇ ರೀಸನ್ ಅಂತ ಅನ್ಕೋತೀನಿ. ಹುಣ್ಸೆಹಣ್ಣು ಹಾಕಿಟ್ಟದಕ್ಕೇ ಹಂಗೆ ಇದಾಗಿದಾನ. ಹಿಂಗೆಲ್ಲ ನೋಡ್ರಿ ಚೆನ್ನಾಗದಾವೆ. ಅಂದರೂ ಇದನ್ನು ಯೂಸ್ ಮಾಡಕ್ಕೆ ತಿರಕ್ಕೆ ಆಲ್ರೆಡಿ ಎಂಟು ವರ್ಷ ಆಗಕ್ಕೆ ಬಂತ್ರಿ ಫ್ರೆಂಡ್ಸ್. ಏಳೆಂಟು ವರ್ಷ ಅಂತೂ ಆರಾಮ್ಸೆ ಆಗೈತೆ ನೋಡ್ರಿ. ಆಮೇಲೆಲ್ಲ ತುಂಬಿ ತುಂಬಿ ಮುಚ್ಚಿ ಇಟ್ಟು ಬಿಡ್ತೀನಿ. ಸಜ್ಜಕ is ready. ಭಾಳ ತಗದೇ ಇಲ್ರಿ, ಬೆಲ್ಲ ರವೆ ಇತ್ತಂದ್ರೆ ನೋಡಿ ಎಷ್ಟು ಚಂದ ಕುದ್ದೈತೆ ಸಜ್ಜಕ. ಬಾಣ್ತರ್ಗಿ ಋತುಮತಿ ಆದರ್ಗಿ ಇಲ್ಲ ಮಕ್ಳಿಗೆ ಹಿರಿಯರ್ಗಿ ನಾವಂತೂ ಆರಾಮ್ಸೆ ಹೆಣ್ಮಕ್ಳು ಊಟ ಮಾಡ್ಬೋದು ನೋಡ್ರಿ. ಚಲೋ ರೀ ಇದು. ಈ ಥಂಡ್ಯಾಗಂತೂ ಭಾಳ ಬೆಸ್ಟ್ ನೋಡ್ರಿ ಸಜ್ಜಕ ಉಣ್ಣೋದು. ಬಿಸಿ ಬಿಸಿದು ಕ್ವಿಕ್ಕಾಗಿ ಆಗ್ತೈತಿ. ಹಶು ಭಾಳ ಆಗೈತಿ ಏನೂ ಇಲ್ಲ ಅಂದಾಗ ರುಚಿ ಉಣ್ತೀನಿ ಅಂದರಿಗೆ ಒಂಚೂರು ಮ್ಯಾಗ ಅನ್ನ ಸಾರು ಇತ್ತಂದ್ರೆ ಸ್ವಲ್ಪ ಸಜ್ಜಕ ಮಾಡ್ಕೊಂಡು ಸಜ್ಜಕ ಮ್ಯಾಗ ಒಂದಿಟ್ಟು ಅನ್ನ ಸಾರು ಉಣ್ಬಿಟ್ರೆ ಹೊಟ್ಟೆ ತುಂಬುತ್ತೆ. ಏ ಪಿಲ್ಯ, ಕೈ ತಕೋ ಬಾ, ಊಟ ಮಾಡೋಣ ಬಾ. ಸಜ್ಜಕಂತೂ ರೆಡಿ ಐತ್ರಿ. ಅಮ್ಮ ನಡಿ, ನಿನಗ ಮಾಡಿಟ್ಟೈತಿ, ಕೈ ತಕೋ ಸ್ವಚ್ಛಗ. ಬಿಸಿ ಬಿಸಿ ಸಜ್ಜಕ್ರಿ, ಹಾಲು, ತುಪ್ಪ. ಬೇಕಾದ್ರೆ ಉಪ್ಪಿನಕಾಯಿನೂ ಹಾಕೊಂಡ್ರೆ ಭಾರಿ ಬೆಸ್ಟ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್, ಆರೋಗ್ಯಕ್ಕೂ ಒಳ್ಳೆಯದು. ಇದೇ ಪೈಲ ವರ್ಷ ಮಾಡುತ್ತೀರಲ್ಲ?
ನಿಮ್ ಕಾಕಾ ಇದ್ದಾನಂದು ಇತ್ತದು ಮನ್ಸಿನಾಗ. ಅದು ಅಲ್ಲಿ ಅವ್ ಯಾವಾಗ ಬರ್ತಾನ ಅವಾಗೇ ಬರ್ತಾನ.
ಹಾ ಹಾ ಎಲ್ಲಿ ರೀ ಟೈಮ್? ಹಾ ಟೈಮ್ ಕೊಟ್ಟು ಬರ್ಬೇಕಲ್ರಿ.
उचलली का? हॅलो, बोल बोल की तेजू. हा आलेत ग, ये.
ನನ್ ಫೋನ್ ಇಡಿ. ಯಾರ್ದ ಇದು? ಫೋಕಸ್ ಅದ ಇಲ್ಲಿ. ಹಾ, ಇದೊಂದ್ ಎತ್ತತ್ತಾರ ನೋಡಿ. ಸಿದ್ದೇಶ್ವರ ಮಹಾರಾಜ್. ಈಶ್ವರ್ ಮಹಾರಾಜ್ ಕಿ ಜೈ. ಇವರು ಯೂಟ್ಯೂಬ್ದಾಗ ವ್ಲಾಗ್ ಮಾಡ್ತಾರ ನೋಡಿ.
ಹ್ಮ್ ಹ್ಮ್ ನೋಡ್ರಿ.
ಯೂಟ್ಯೂಬ್ನಾಗ ಕಳ್ಸ್ರಿ.
ಹಾ ರೀ.
ಏನತ್ತಿದು ಹಾಕ್ಬೇಕು ಅದಕ್ಕೆ?
ನಂದು Savita life Kannada blog ಅಂತ, Savita life Kannada blog ಅಂತ.
ಹೇಗಾತು ಪ್ರಾಜೆಕ್ಟ್ ಅಕ್ಕ ಏ ನೋಡಿ ಫೋನ್ ಅದಿ ಅವ್ರದೇ ಅದ್ ನೋಡು.
ಹಾ.
ಆಕೆ ಕಳ್ಸ ನಡಿ ಲಗುನೆ ತೆಗಿ ಒಂದು.
ಏನಿದು ಅಂತ ನೀವು ಅನ್ಕೊಂತಿರ್ಬೋದು ಫ್ರೆಂಡ್ಸ. ಇದು ನೋಡ್ರಿ, ನಮ್ಮ ಸೊಲ್ಲಾಪುರದೊಳಗೆ ಸಿದ್ದರಾಮೇಶ್ವರ ಅವರ ಒಂದು ಜಾತ್ರೆ ಆಗ್ತೈತಿ ಈಗ ಬರುವಂಥ ಸಂಕ್ರಮಣದೊಳಗೆ. ನಂದಿಕೋಲ ಪೂಜೆ ಈಗ ಭಕ್ತರು ಬೇಡ್ಕೊಂಡವರು ನಂದಿಕೋಲು ಪೂಜೆ ಮಾಡ್ತಾರೆ ರೀ. ಜನರಿಗೆ ಅವ್ರ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಎಲ್ಲರಿಗೆ ಪ್ರಸಾದವನ್ನು ಅರ್ಪಣೆ ಮಾಡ್ತಾರೆ. ನಂದಿಕೋಲು ನೋಡ್ರಿ ಫ್ರೆಂಡ್ಸ, ಇದ್ರ ಹಿಸ್ಟ್ರಿ ಭಾಳನೇ ಐತ್ರಿ. ನನಗೆ ಅದು ಅಷ್ಟೊಂದೇನು ಹೇಳ್ಕೊಳಕ್ಕೆ ನನಗೆ ಬರೋಂಗಿಲ್ಲ. ಯಾಕಂದ್ರೆ ಏನೇ ಒಂದು ಹಿನ್ನೆಲೆ ಇತಿಹಾಸ ಇರುವಂಥ ಒಂದು ಕಥೆಯನ್ನು ಮತ್ತು ಗೊತ್ತಿದ್ದವ್ರ ಕಡೆಯಿಂದ ಹೇಳಿಸಿದ್ರೆ ಅದು ಚಂದ. ನಾವು ಇನ್ನೊಬ್ರ ಕಡೆಯಿಂದ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀವಿ. ಆದ್ರೆ ಭಾಳನೇ ಹಿನ್ನೆಲೆ ಇರುವಂಥ ಒಂದು ಶ್ರೀ ಸಿದ್ದರಾಮೇಶ್ವರ ಅವರ ಒಂದು ಕತೆ ಐತ್ರಿ ಫ್ರೆಂಡ್ಸ. ಅದನ್ನೆಲ್ಲನೂ ಕೂಡ ನಂಗೆ ಹೇಳ್ಕೊಳಕ್ಕೆ ಆಗಂಗಿಲ್ಲ, ಗೊತ್ತಾಗಂಗಿಲ್ಲ. ಏನಾದರೂ ತಪ್ಪು ಹೇಳ್ಬಿಟ್ನಂದ್ರೆ ಯೂಟ್ಯೂಬ್ದೊಳಗೆ ಅಂತೇಳಿ ಭಯ ಅಂತ ಅನ್ನಿಸ್ತೈತಿ. ಸೊ ಫ್ರೆಂಡ್ಸ, ಇವಾಗ ನೋಡ್ರಿ, ಇವರು ನಮ್ಮ ಮನೆ ಪಕ್ಕದೊಳಗೆ ಐಗಳು ಅಂಟಿದೇರು ಅದಾರ ರೀ, ವಿಜು ಅಂಟೆ ಅಂತೇಳಿ. ಸೊ ಅವ್ರೇನೈತಿ, ಅವ್ರು ಒಂದು ಪೂಜೆಯನ್ನು ಇಟ್ಕೊಂಡಿದ್ರು, ನಂದಿಕೋಲ್ ಪೂಜೆ ಅಂತೇಳಿ ಸೊಲ್ಲಾಪುರ ಕಡೆ. ಭಾಳನೇ ಒಂದು ಭಕ್ತಿಯಿಂದ ಮಾಡ್ತಾರೆ ಫ್ರೆಂಡ್ಸ. ಕೆಲವು ಅವರು ಒಂದೊಂದು ಊರ ಕಡೆ ಒಂದೊಂದು ಥರ ಪದ್ಧತಿ ಮಾಡ್ತಿರ್ತಾರೆ. ಜಾತ್ರೆ ಆಗಿರ್ಬೋದು, ದೇವ್ರ ವಿಷಯದೊಳಗೆ ಆಗಿರ್ಬೋದು, ಇಲ್ಲ ಅವ್ರವ್ರ ಮನೆತನದೊಳಗೆ ಆಗಿರ್ಬೋದು. ಸೊ ಇಲ್ಲಿನೂ ಕೂಡ ಅಷ್ಟೇ ನೋಡ್ರಿ, ಪ್ರತಿಯೊಬ್ಬರೂ ಕೂಡ ಯಾರಿಗೆ ಏನು ಕೆಲಸ ಆಗಿರುತ್ತೋ, ಅವ್ರು ಬೇಡ್ಕೊಂಡಿದ್ದಾಗಿರುತ್ತೋ, ಅವ್ರು ಅಂದ್ಕೊಂಡಿರ್ತಾರೆ ಉಪ್ಪು ನಂದಿಕೋಲು ಪೂಜೆ ಮಾಡಿಸ್ತೀನಿ, ಈ ಥರ ಪ್ರಸಾದ ಮಾಡಿಸ್ತೀನಿ ಅಂತೇಳಿ. ಸೊ ಇವಾಗ ಏನೈತಿ, ವಿಜು ಅಂಟೇರು ನಮ್ಮ ಮನೆ ಪಕ್ಕದೊಳಗೆ ಅದಾರಿ. ಅವ್ರು ನೋಡ್ರಿ ಹಾರ ಗೀರ ಎಲ್ಲ ಹಾಕಿ ಎಷ್ಟೊಂದು ಅಲಂಕೃತವಾಗಿರುವಂಥ ಒಂದು ನಂದಿಕೋಲ ನೀವು ನೋಡ್ತಿರ್ಬೋದು ಫ್ರೆಂಡ್ಸ. ಈ ನಂದಿಕೋಲಿನ ಇದನ್ನ ಯಾಕೆ ಪೂಜೆ ಮಾಡ್ತಾರೆ, ಇದ್ರ ಹಿನ್ನೆಲೆ ಏನು, ಅದೇ ಹೇಳಿದ್ನಲ್ಲ, ನನಗೆ ಹೇಳ್ಕೊಳಕ್ಕೆ ಏನಾದರೂ ತಪ್ಪಾತಪ್ಪ ಅಂತ ಅನ್ನೋ ಒಂದು ಭಯದಿಂದ ನನಗದು ಹೇಳ್ಕೊಳಕ್ಕೆ ಸಾಧ್ಯ ಆಗಲ್ಲಾಗೈತಿ. ನೋಡ್ತಿರ್ಬೋದು ಎಷ್ಟೊಂದು ಭಕ್ತರು ಎಲ್ಲ ಬಂದಿದ್ದಾರೆ ನೋಡ್ರಿ. ನಂದಿಕೋಲು ಹಿಡಿಯೋದಕ್ಕೇ ಅಂದ್ರೆ ಜಾತ್ರೆ ಒಳಗೆ ನಂದಿಕೋಲು ಹಿಡ್ಕೊಳೋದಕ್ಕೇ ಒಂದೊಂದು ತಿಂಗಳು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ. ಭಾಳ ಚಂದ ವಿಜೃಂಭಣೆಯಿಂದ ಮಾಡ್ತಾರೆ ರೀ ಸೊಲ್ಲಾಪುರದೊಳಗೆ ಸಂಕ್ರಮಣದ ಜಾತ್ರೆ ಅಂದ್ರೆ ಸಿದ್ದರಾಮೇಶ್ವರ ಜಾತ್ರೆನೇ ನೋಡ್ರಿ ಫ್ರೆಂಡ್ಸ. ಸೊ ಇವಾಗ ಏನೈತಿ, ಪೂಜೆನೂ ಕೂಡ ಎಲ್ಲ ಅಲಂಕೃತವಾಗಿ ಮಾಡಿದಾರೆ ನೋಡ್ರಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ.
ಚಂದ ಸ್ಪಷ್ಟ.
ಹ್ಞೂ ನೋಡ್ರಿ, ಸಿದ್ದರಾಮೇಶ್ವರವ್ರ ಫೋಟೋ ಇಟ್ಟು ನಂದಿ ಕೋಲಿಗೆ ಪೂಜೆ ಆರತಿ ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ ನೋಡ್ರಿ ಫ್ರೆಂಡ್ಸ. ಸೊ ಅವ್ರ ಅಂಟಿ, ಐಗೋಳ್ ಅಂಟಿ ಏನಂತ ಹೇಳಿದೆ ನೋಡ್ರಿ, ಅವರು ಫ್ಯಾಮಿಲಿಯವರೆಲ್ಲರೂ ಕೂಡ ನಿಂತು ಪೂಜೆಯೊಳಗೆ ಪಾಲ್ಗೊಳ್ತಾ ಇದ್ದಾರೆ ನೋಡ್ರಿ. ನಾವು ಕೂಡ ಆ ಒಂದು ವಿಶೇಷವಾದಂಥ ಪೂಜೆಗೆ ನಾವು ಕೂಡ ಸಾಕ್ಷಿಯಾಗಿದ್ವಿ.
B S C second year ಅದು ಬರ್ತದೆ ಬಿ ಎಸ್ ಸಿ.
ಪೂಜೆ ಅದೆಲ್ಲನೂ ಕೂಡ ಆಯ್ತು ನೋಡ್ರಿ. ಇವಾಗ ಏನೈತಿ, ಪಾವ್ ಭಾಜಿ ಮಾಡಿಸಿದ್ರಿ ಫ್ರೆಂಡ್ಸ್ ಅವರು. ಭಾಳನೇ ಆ ಒಂದು ತಂಪಾದ ವಾತಾವರಣಕ್ಕೆ ಸ್ಪೈಸಿಯಾದ ಪಾವ್ ಭಾಜಿ ಭಾಳನೇ ಟೇಸ್ಟಿ ಆಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಇನ್ನೊಂದು ಇನ್ಸಿಡೆಂಟ್ ನಡೀತು. ನನ್ನ ಒಂದು ಅಮೌಂಟ್ ಕಳೆದಿತ್ತು ರೀ ಫ್ರೆಂಡ್ಸ, ಬಟ್ ಅದು ಆಮೇಲೆ ಸಿಕ್ತು. ಬಟ್ ಇದೆಲ್ಲ ದೇವ್ರ ಆಶೀರ್ವಾದ ಪವಾಡ ಅಂತ ಅನ್ಕೋತೀನಿ. ಇದು ಈ ವಿಡಿಯೋ ಇಷ್ಟೇ ನೋಡ್ರಿ. ನೆಕ್ಸ್ಟ್ ಸಿಗೋಣ. ಎಲ್ರಿಗೂ ಬಾಯ್.